ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ.
ಜೈ ಗುರುದೇವ್. vijayanagara ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿಸಿರುವಂತಹ ದೇವಾಲಯಗಳನ್ನು ಇವತ್ತು ನೋಡಲು ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ದೇವಾಲಯದ ಪ್ರತಿಯೊಂದು ವಿಗ್ರಹದಲ್ಲೂ ಶಬ್ದ ಅಂದರೆ ಸಂಗೀತ ಕೇಳಿ ಬರುವುದು ಇಲ್ಲಿನ ಒಂದು ವಿಸ್ಮಯಕಾರಿ ಪ್ರಶ್ನೆ. ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಮ್ಮ vijayanagara ಸಾಮ್ರಾಜ್ಯ ಅಕ್ಕ ಬುಕ್ಕರ ಕಾಲದಲ್ಲಿ ನಿರ್ಮಿಸಿರುವಂತಹ ಒಂದು ದೇವಾಲಯ. ಮುಂದ್ಗಡೆ ಕಾಣಿಸ್ತಿರುವಂತಹ ಗಣೇಶನ ಹೊಟ್ಟೆಯಲ್ಲಿ ಒಂದು ಸೌಂಡ್ ಬರುತ್ತೆ. ಸೊ ಅದರಿಂದ ರಕ್ಷಣೆಗೋಸ್ಕರ ಅದನ್ನು ಲಾಕ್ ಮಾಡಲಾಗಿದೆ. ಬನ್ನಿ ಮುಂದೆ ಹೋಗ್ತಾ ನೋಡೋಣ. ಓಂ ನಮಃ ಶಿವಾಯ. ಶಿವನ ಭಕ್ತಾದಿಗಳೆಲ್ಲ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡ್ತಾ ಹೋಗ್ಬೇಕು. ನೋಡ್ಬೋದು, ಅತ್ಯಂತ ಪುರಾತನ ಹಾಗೂ ಪ್ರಸಿದ್ಧವಾದ ದೇವಾಲಯಗಳಲ್ಲಿ ಒಂದಾದಂತಹ ಶ್ರೀ ಸೋಮನಾಥೇಶ್ವರ ಸ್ವಾಮಿ ದೇವಾಲಯ ಒಂದು ಇದು. ಇದು ಬಂದು ನಮ್ಮ ಮುಳಬಾಗಿಲು ತಾಲೂಕು ಕುರುಡುಮಲೆ ಗ್ರಾಮದಲ್ಲಿ ಇರುವಂತಹ ಒಂದು ಸೋಮನಾಥೇಶ್ವರ ಸ್ವಾಮಿ ದೇವಸ್ಥಾನ. ಅಂದ್ರೆ vijayanagara ಕಾಲದಲ್ಲಿ ನಿರ್ಮಿಸಿರುವಂತಹ ಒಂದು ದೇವಸ್ಥಾನ, ಅನೇಕ ಶತಮಾನಗಳ ದೇವಸ್ಥಾನ ಇದು. ಮುಂದ್ಗಡೆ ಕಾಣಿಸ್ತಿರುವಂತಹ ವಿಗ್ರಹ ಒಂದು ಪ್ರತಿಯೊಂದು ಕಂಬದಲ್ಲಿ ಪ್ರತಿಯೊಂದು ವಿಗ್ರಹದಲ್ಲಿ ಸೌಂಡ್ ಕೇಳಿಬರುತ್ತೆ ಇಲ್ಲಿ. ಓಂ ನಮಃ ಶಿವಾಯ. ನೋಡ್ಬೋದು, ವಿಘ್ನೇಶ್ವರನ ಹಣದಲ್ಲಿ ಅಂದ್ರೆ ಹೊಟ್ಟೆಯಲ್ಲಿ ಒಂದು ಸೌಂಡ್ ಕೇಳಿಬರುತ್ತೆ. ಸೊ ನೋಡ್ಲೋದ್ರದ್ದು ಅದನ್ನು ಇದ್ ಮಾಡಿ ಡಿಸ್ಟ್ರಾಯ್ ಮಾಡ್ಬಿಡ್ತಾರೆ ಅಂತೇಳಿ ಒಂದು ಲಾಕ್ ಮಾಡಲಾಗಿದೆ ಅದನ್ನು. ಬನ್ನಿ ಮುಂದೆ ಕಂಬದಲ್ಲಿ ಒಂದು ಸೌಂಡ್ ತೋರಿಸ್ತೀನಿ. ಓಂ ನಮಃ ಶಿವಾಯ. ನೋಡ್ಬೋದು, ಪುರಾತನ ಒಂದು ಶೈಲಿ ಅಂದ್ರೆ vijayanagara ಸಾಮ್ರಾಜ್ಯದ hampiಯಲ್ಲಿ ಯಾವ ರೀತಿ ಕೆತ್ತಿದ್ದಾರೋ ಸೇಮ್ ಅದೇ ರೀತಿಯ ಒಂದು ಶಿಲ್ಪ ಶಿಲ್ಪ ಕಲಾಕೃತಿ. ಈ ದೇವಾಲಯ ಸ್ವತಃ ಜಕ್ಕಣಾಚಾರಿ ತಂಡದಿಂದ ನಿರ್ಮಿಸಿರುವಂತಹ ಒಂದು ದೇವಾಲಯ. ಸಾಕ್ಷಾತ್ ಶಿವನ ಅಂದ್ರೆ vijayanagara ಸಾಮ್ರಾಜ್ಯ ದೇವಾಲಯಗಳನ್ನು ಕೆತ್ತಿರುವಂತಹ ಶಿಲ್ಪಿಗಳು ಇಲ್ಲಿ ಕೆತ್ತಿರುವಂಥದ್ದು ಒಂದು ವಿಶೇಷವಾದಂತಹ ಸುದ್ದಿ. ಸೊ ಬನ್ನಿ ಹಿಂದ್ಗಡೆ ನೋಡೋಣ. ನೋಡ್ಬೋದು ದೇವಾಲಯಗಳು. ಸೊ ಶಿವನ ಎದುರುಗಡೆ ಒಂದು ನಂದಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ದೇವಾಲಯದ ಒಳಗಡೆ ಕ್ಯಾಮ್ರಾ ಪರ್ಮಿಷನ್ ಇಲ್ಲ. ಸೊ ಆದಷ್ಟು ನಾನು ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳಗಡೆ ಇರುವಂತಹ ಒಂದು ಸ್ತಂಭಗಳು ಹಾಗೂ ವಿಗ್ರಹಗಳ ಹಾಗೂ ಶಿವನ ಒಂದು ದರ್ಶನ ಮಾಡ್ತೀನಿ. ಸೊ ವಿಡಿಯೋದಲ್ಲಿ ಯಾವ ರೀತಿ ನಮಗೆ ಇದು ಬರುತ್ತೆ ಅದರ ಅದಾದ ಮೇಲೆ ಮುಂದಿನ ವಿಡಿಯೋ ಮಾಡೋಕ್ಕೆ ಒಂದು ಇದು ಮಾಡ್ತೀನಿ ನಾನು. ನೋಡ್ಬೋದು ಇಲ್ಲಿ ಎಷ್ಟು ಪುರಾತನವಾದಂಥ ದೇವಸ್ಥಾನ ಅಂತೇಳಿ ಇಲ್ಲಿ ನೀವು ನೋಡ್ಬೋದು. ಬನ್ನಿ ಮುಂದೆ ಹೋಗ್ತಾ ನೋಡೋಣ. ಓಂ ನಮಃ ಶಿವಾಯ. ಸೋಮನಾಥೇಶ್ವರ ಸ್ವಾಮಿಯ ಒಂದು ದೇವಾಲಯ. ಓಂ ನಮಃ ಶಿವಾಯ.